ಶ್ರೀ ಗುರುಭ್ಯೋ ನಮಃ. ನಾನು ಬೆಳಗಾವಿಯಿಂದ ವೀಣಾ ಪುರೋಹಿತ್ ಅಂತ ಹೇಳಿ ಮಾತಾಡ್ತಾ ಇರೋದು. ನನಗೇನು ಹೇಳಿ ಹೊರಟಿದ್ದೀನಿ ಅಂತಂದರೆ, ತತ್ವಮಸಿ ಗುರು ಪರಂಪರಾ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಏನು ಅಂತಂದರೆ, ಈಗ ಕಲಿಯುಗದಲ್ಲಿ ಹೆಂಗಾಗಿದೆ ಅಂತಂದರೆ, ತುಂಬ ಮೋಸ ಮಾಡೋ ಜನರೇ ಜಾಸ್ತಿ, ಮತ್ತು ಅದರಿಂದ ಮೋಸಕ್ಕೊಳಗಾಗಿ ಕಷ್ಟಗಳನ್ನು ಅನುಭವಿಸೋರು ಜಾಸ್ತಿ. ಅದರಲ್ಲಿ ನಾನು ಒಬ್ಬಳು ಅಂತಂದ್ರೂ ಪರವಾಗಿಲ್ಲ. ತುಂಬ ಜನರನ್ನು ನಾವು ನಂಬಿ ಬಿಡ್ತೀವಿ. ಯಾಕಂತಂದರೆ ಜ್ಯೋತಿಷಿಗಳು ಅವರು ಇವರು ಏನೋ ಒಂದು ನಮ್ಮದು ಅಂದರೆ ಸೆಂಟಿಮೆಂಟಲ್ಲಾಗಿ ನಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡೋದು ಉಂಟು, ಮಾಡ್ತಾನೂ ಇದ್ದಾರೆ. ಈಗ ನಾವು ಅದನ್ನು ತುಂಬ ಜನ ನೋಡಿದ್ದೀವಿ, ನಿಮ್ಮಲ್ಲೂ ಎಲ್ಲ ಜನನೂ ನೋಡಿರ್ಬೋದು. ನಾನು ಕೂಡ ಅದನ್ನು ಅದರಿಂದನೇ ಅನುಭವಿಸಿದ್ದೀನಿ. ಯಾಕಂತಂದರೆ ನನಗೆ ಹೆಲ್ತ್ ಇಶ್ಯೂಸ್ ತುಂಬ ಇತ್ತು. ನನ್ನ ಮಗನ ಮದುವೆಗೆ ಹೆಣ್ಣು ಬರ್ತಾಯಿತ್ತು, ಯಾವುದೂ ಸೆಟ್ ಆಗ್ತಾ ಇರಲಿಲ್ಲ. ಎಲ್ಲನೂ ಇದ್ದೂ, ಎಲ್ಲ ರೀತಿಯಿಂದನೂ ನನಗೆ ಅನುಕೂಲ ಇದ್ರೂ ಎಲ್ಲೋ ಒಂದು ಮನಸ್ಸಿನಲ್ಲಿ ಒಂದು ಕೊರಗು, ಒಂದು ಕಿರಿಕಿರಿ ಅನ್ನೋದು ಒಂದು ಮಾನಸಿಕವಾಗಿ ಭಾಳವಾಗಿ ನೊಂದಿದ್ದೆ ನಾನು. ಯಾವಾಗ ನನಗೆ ಇದು ಗುರುಜಿ ಬಗ್ಗೆ ಗೊತ್ತಾಯಿತು ಮಾಡ್ತು, ನಾನು ಸುಮ್ಮನೆ ಒಂದು ಸರ್ತಿ, ಯಾಕಂತಂದರೆ ಮನುಷ್ಯ ಎಲ್ಲ ಕಡೆದ ದಾರಿ ಬಂದು ಎಲ್ಲ ಕಡೆ ದಾರಿ ಕ್ಲೋಸ್ ಆದಾಗ ಒಂದು ದಾರಿ ದೇವರು ತೋರಿಸ್ತಾನಂತೆ. ಆ ಥರ ಒಂದು ಸರ್ತಿ ನೋಡೋಣ ಅಂಥೇಳಿ ನಾನು ಈ ಆಶ್ರಮಕ್ಕೆ ಬಂದೆ. ಗುರೂಜಿನ ಮೀಟ್ ಮಾಡಿದೆ. ಏನೂ ಇಲ್ಲ, ಗುರೂಜಿ ಮುಂದೆ ಕೂತ್ಕೊಂಡ ತಕ್ಷಣ ಹಿಂದಿಂದು ಅಂದರೆ ನಂದು past life, present life, future life ಎಲ್ಲ ಹೇಳಿದರು. ಯಾಕೆ ಸುಮ್ಮ ಸುಮ್ಮನೆ ವರಿ ಮಾಡ್ತಾ ಇದೀಯಾ, ಯಾಕೆ ಏನು ಟೆನ್ಷನ್, ಅಷ್ಟು ಪರಿ ಆಗುವಂಥ ಟೆನ್ಷನ್ ಏನೂ ಇಲ್ಲ. ಯಾವ್ಯಾವ ಕಾಲಕ್ಕೆ ಯಾವ್ಯಾವ್ದು ಆಗಬೇಕು ಅದು ಹಾಗೇ ಆಗುತ್ತೆ. ನನ್ನ ಮೇಲೆ ವಿಶ್ವಾಸ ಇಡು, ದೇವಿ ಮೇಲೆ ವಿಶ್ವಾಸ ಇಡು ಅಂತ ಹೇಳಿದರು. ಆ ಪ್ರಕಾರವಾಗಿಯೇ ನಾನು ಅವ್ರ ಹತ್ರ ಹೋಗಿ ಬಂದು ಅವರು ಆಶ್ವಾಸನೆ ಕೊಟ್ಟು ಬಂದ ತಕ್ಷಣ ಅವ್ರನ್ನ ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡಿದೆ. ಅವಾಗ ಮಾಡಿದಾಗ ಅವ್ರ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ, ಅವ್ರಿಗೆ ನನ್ನ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ಅವರೆಲ್ಲ ನನ್ನ ಪಾಸ್ಟಲ್ಲಿ ಹಿಂಗಾಗಿದೆ, ಹಿಂಗಾಗಿದೆ, ಹಿಂಗಿತ್ತು, ಹಿಂಗೆಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಯಾಕಂದರೆ ಈವರೆಗೂ ಯಾರೂ ಆ ಥರ ಹಿಂಗಾಗಿದೆ, ಹಿಂಗಾಗಿತ್ತು ಅಂತ ಯಾರೂ ಹೇಳಿರಲಿಲ್ಲ. ಬಟ್ ಇವರೆಲ್ಲ ನನಗೆ ಈ ಥರ ಹಿಂಗಾಗಿತ್ತು, ಅದರಿಂದ ನಿನಗೆ ಈ ಥರ ಸಫರ್ ಆಗಿದೆ ಅಂಥೇಳಿ ಎಲ್ಲ ಹೇಳಿಬಿಟ್ಟು ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕು ಅಂತ ಕೂಡ ಅದನ್ನೆಲ್ಲ ಹೇಳಿದರು. ಈ ಗುರೂಜಿ ಹೆಂಗೆ ಅಂತ ಅಂದ್ಬಿಟ್ರೆ, ಈಗ ತುಂಬ ಜನರು ದುಡ್ಡಿಗಾಗಿ ಮೋಸ ಮಾಡೋ ಗುರುಗಳನ್ನ ನಾವು ಭಾಳ ನೋಡಿದ್ದೀವಿ. ಮೋಸ ಮಾಡೋ ಗುರುಗಳು ಅಂತಂದರೆ ಅವ್ರು ತಮ್ಮ ಹೊಟ್ಟೆಪಾಡಿಗೆ ತಮ್ಮದು ಒಂದೇನೋ ಹೆಸರು ಕೀರ್ತಿ ಬರೋಕ್ಕೆ ಏನೇನೋ ಏನೇನೇನೋ ಒಂದಕ್ಕೆ ಹತ್ತೆ ಹೇಳಿ ಸೆಂಟಿಮೆಂಟಲ್ಲಿ ಬ್ಲ್ಯಾಕ್ಮೇಲ್, ಇಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡಿಬಿಡ್ತಾರೆ, ಸೆಂಟಿಮೆಂಟಲಿ ಬ್ಲ್ಯಾಕ್ಮೇಲ್ ಮಾಡಿಬಿಡ್ತಾರೆ. ಯಾವಾಗ ಮಕ್ಳ ವಿಷಯ, ಫ್ಯಾಮ್ಲಿ ವಿಷಯ ಬಂದಾಗ ಯಾರಾದ್ರೂ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಳಾಗ್ಬೋದು, ಯಾರಾದ್ರೂ ಸ್ವಲ್ಪ ಭಯ ಬೀಳೋದು, ಭಯ ಬಿದ್ದೇ ಬೀಳ್ತೀವಿ ನಾವು ಆ ಥರ. ಆದರೆ ಇಲ್ಲಿ ಆ ಥರ ಎಲ್ಲ ಏನಿದ್ರೂ ಮುಂದೆ ಹೇಳಿಬಿಡ್ತಾರೆ ಅವರು. ಅಂದರೆ ಯಾವುದೇ ಅಂದರೆ ಸತ್ಯನೂ ಇರ್ಬೋದು, ಅಂದರೆ ಅದು ಏನು ಹಿಂದೆ ಪಾಸ್ಟಲ್ಲಿ ಆಗಿದ್ದೇನೂ ಇರ್ಬೋದು, ಅಥವಾ ಮುಂದೆ ಫ್ಯೂಚರಲ್ಲಿ ಆಗೋದು ಇರ್ಬೋದು, ಅಥವಾ ಈಗ ನಡೀತಾ ಇರ್ಬೋದನ್ನು ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಮತ್ತು ನಾವು ಎಲ್ಲ ಹೊರಗಡೆ ಹೋದಾಗ ಎಲ್ಲ ದುಡ್ಡು ಕಾಸು, ಅದು ಆ ಯಜ್ಞ ಮಾಡಿಸಿ ಈ ಯಜ್ಞ ಮಾಡಿಸಿ ದುಡ್ಡು ಕೊಡಿ ಕಾಸು ಕೊಡಿ ಅಂತಾರೆ. ಇಲ್ಲೇನು ಆ ಥರದ್ದಿಲ್ಲೇ ನನಗೆ ಆಶ್ಚರ್ಯ ಆಗೋಗ್ಬಿಡ್ತು. ಕರೆದು ಕೂಡಿಸಿ ಒಂದು ತಾಯಿ ಹೆಂಗೆ ಪ್ರೀತಿ ಮಕ್ಳಿಗೆ ತೋರಿಸ್ತಾರೆ ಆ ಥರ ಅವರು ನಮ್ಮ ಜೊತೆ ಎಲ್ಲ ಮಾತಾಡಿ ಮಾಡಿ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ, ನಾನು ನಿನ್ನ ಜೊತೆ ಇದ್ದೀನಿ, ನಿಂದೆಲ್ಲ ಕಷ್ಟ ನಾನು ಪರಿಹಾರ ಮಾಡ್ತೀನಿ ಅಂತೇಳಿ ಹೇಳಿದ್ದು. ಅದು ಎಷ್ಟೋ ಜನ ನಾನು ಕೇಳಿದ್ದು. ಆಮೇಲೆ ನಾನು ಹೊರಗೆ ಬಂದು ಒಂದು ಸ್ವಲ್ಪ ನಾಲ್ಕು ಜನರದ್ದು ಎಷ್ಟೇ ಅಂತಂದ್ರೆ ಮನುಷ್ಯ ಸ್ವಭಾವ ಕೇಳೇ ಕೇಳ್ತೀವಿ. ಎಲ್ಲ ಕಡೆ ಕೇಳಿ ನೋಡಿದಾಗ ಎಲ್ಲರ ಕಡೆದ ಬಂದದ್ದು ಉತ್ತರನೇ ಸಾಕಾಗಿತ್ತು. ಯಾಕಂತಂದರೆ ಎಲ್ಲರೂ ಹೇಳೋರು ಎಷ್ಟೆಷ್ಟೋ ನಾವು ದುಡ್ಡು ಕೊಡ್ತೀವಿ ಅಂದರೆ ನಮ್ಗೆ ಈ ಥರ ಅಂದರೆ ಮೋಸ ಆಗಿದೆ, ಆದರೆ ದುಡ್ಡು ಕೊಟ್ಟು ನಾವು ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದವ್ರ ಕಡೆ ಅವ್ರು ಯಾವತ್ತೂ ಹೋಗಿಲ್ಲ. ಗುರೂಜಿ ಯಾವತ್ತೂ ಅವ್ರ ಹತ್ರ ಹೋಗಿಲ್ಲ. ಯಾಕಂತಂದರೆ ಅವರಿಗೆ ದುಡ್ಡು ಇಂಪಾರ್ಟೆಂಟ್ ಇಲ್ಲ. ಅವರು ಒಂಥರ ಗುರು ಪರಂಪರೆಯಿಂದ ಬಂದು ಜನರನ್ನ ಉದ್ಧಾರ ಮಾಡೋಕ್ಕಂತ ಹೇಳೇನೆ, ಅಂದರೆ ಜನರ ಕಷ್ಟಗಳನ್ನು ಪರಿಹರಿಸ್ಲಿಕ್ಕೆ ಅಂತ ಹೇಳಿನೇ ಬಂದಾರ. ಅವರು ದುಡ್ಡು ಕಾಸಿಗೆ ಯಾವತ್ತೂ ಮೋಹ ಬಿದ್ದಿಲ್ಲ. ಹೀಗಾಗಿ ಅವರು ಎಷ್ಟೋ ಜನರು ನಾವು ನಿಮಗೆ ದುಡ್ಡು ಕೊಡ್ತೀವಿ ಬರ್ರಿ, ನಮ್ಮ ಸಮಸ್ಯೆಗಳನ್ನ ಸಾಲ್ವ್ ಮಾಡಿರಿ ಅಂತ ಹೇಳಿ ಸುಮ್ಮನೆ ಅವ್ರಿಗೆ ಕಾರ್ ಕಳಿಸೋದು, ನಿಮ್ಗೆ ದುಡ್ಡಿನ ಆಮಿಷ ಒಡ್ಡೋದು, ಅಂಥವ್ರನ್ನ ತಿರುಗಿ ಕೂಡ ನೋಡಿಲ್ಲ ಗುರೂಜಿ. ಯಾರಿಗೆ ಕಷ್ಟ ಅಂತ ಹೇಳಿ ಬಂದಾಗ ಅಥವಾ ಯಾರಿಗೆ ಹಿಂಗೆ ಒಬ್ಬರಿಂದ ಒಬ್ಬರು ತಿಳ್ಕೊಂಡು ನೀವು ಮನಸ್ಸಿನಲ್ಲೇ ಅವ್ರ ಬಗ್ಗೆ ಆರಾಧಿಸಿ ಮಾಡಿದರೆ ಅವ್ರು ತಾವಾಗೆ ಅವ್ರಿಗೆ ತಿಳಿದು ಅವ್ರು ನಿಮ್ಮ ಹತ್ರ ಬಂದು ನಿಮ್ಮ ಕಷ್ಟ ಅಂತೂ ಪರಿಹರಿಸ್ತಾರೆ. ಇದು ಮಾತ್ರ ಸತ್ಯ. ಅದನ್ನು ಹೇಳ್ತಾರಲ್ಲ, ಅವರು ಗುರುವಾಗಿ ಒಂದು ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಅರ್ಥ ಮಾಡ್ಕೋತಾರೆ ಅಂತಂದರೆ, ಕೆಲವೊಬ್ಬರು ಮಾತಾಡೋಕ್ಕೂ ಕೂಡ ಇಷ್ಟಪಡಲ್ಲ. ಅವರು ಯಾವ ಥರ ಮಾತಾಡ್ತಾರೆ ಅಂತಂದರೆ, ಒಂದು ಅಮ್ಮ ಅಂದರೆ ಒಂದು ಮಗು ಏನೋ ಕಷ್ಟ ಹೇಳ್ಕೊಂಡು ಅಪ್ಪ ಅಮ್ಮನ ಬಂದಾಗ ಹೆಂಗೆ ಹೇಳಿ ಸಮಾಧಾನ ಸಿಗುತ್ತೋ ಆ ಥರ ನಮ್ಗೆ ಸಮಾಧಾನ ಅಲ್ಲಿ ಸಿಗುತ್ತೆ. ಇದು ಮಾತ್ರ ಸತ್ಯ. ಅದಕ್ಕೆ ಇಲ್ಲಿ ದುಡ್ಡು ಕಾಸು ಅನ್ನೋದಕ್ಕಿಂತ ಹೆಚ್ಚಾಗಿ ಆಶ್ರಮಕ್ಕೆ ಬಂದು ನೆಮ್ಮದಿ ಪಡೆಯೋದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸತ್ತೆ. ಸೊ ಅದಕ್ಕಾಗಿ ನಿಮ್ಗೆ ಯಾರಿಗೆ ಏನೇ ಕಷ್ಟ ಬಂದ್ರೂ ಏನೇ ಬಂದ್ರೂ ಇಲ್ಲಿ ಬಂದು ಒಂದು ಸರ್ತಿ ನೀವು ಗುರೂಜಿನ ಭೇಟಿಯಾಗಿ ಅವರಿಂದ ಸಿಕ್ಕಂಥ ಸಲಹೆ ಪಡೆದು ನಿಮಗೆ ಸಲಹೆ ಪಡೆದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಎಂತ ಅಂತ ಹೇಳಿಬಿಟ್ಟು. ಈಗ ಹೇಳ್ತಾರೆ ಕೆಲವೊಬ್ರು ಯಾರ್ಯಾರೋ ನಾವು ಅವಧೂತರು ಅವರು ಇವರು ಅಂಥೇಳಿ ಏನೇ ಏನೇನೇನೇನೋ ಹೇಳ್ತಾರೆ, ನಾವು ಕೇಳ್ತಾನೆ ಇರ್ತೀವಿ ಸಮಾಜದಲ್ಲಿ. ಬಟ್ ಈ ಗುರುವಿನ ಹತ್ರ ಹೋದಾಗ ಅವರು ನಗುಮುಖದಿಂದ ಗುರು ಅಂಥೇಳಿ ಹೇಳ್ತಾರೆ ಅಷ್ಟೇ. ಬಟ್ ಅವ್ರನ್ನ ನಾವು ಹತ್ರದಿಂದ ನೋಡಿದಾಗ ಅಥವಾ ಅವ್ರ ಜೊತೆ ನಾವು ಒಡನಾಟದಲ್ಲಿ ಬಂದಾಗ ಅವರು ಗುರುವಿನಕ್ಕಿಂತ ಹೆಚ್ಚಾಗಿ ಒಂದು ಅವಧೂತರು ಅಂತ ಹೇಳಿದರೆ ಗೊತ್ತಾಗುತ್ತೆ. ಯಾಕಂತಂದರೆ ಈಗಿನ ಸಮಾಜದಲ್ಲಿ ಒಳ್ಳೆ ಜನ ಸಿಗೋದು ತುಂಬ ಕಷ್ಟ. ಯಾಕಂತಂದ್ರೆ ಮೋಸ ಮಾಡೋ ಜನರನ್ನೇ ಜಾಸ್ತಿ ಇರಬೇಕಂತಂದರೆ ಜನರಿಗೆ ಒಂದು ಒಳ್ಳೇದಾಗಲಿ, ದೇಶಕ್ಕೆ ಒಂದು ಒಳ್ಳೇದಾಗಲಿ, ಒಂದು ಕುಟುಂಬಕ್ಕೆ ಒಳ್ಳೇದಾಗಲಿ, ಇಡೀ ಜಗತ್ತಿನಲ್ಲಿ ಬಂದಂಥ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂಥೇಳಿ ಹೇಳೋ ಅಂಥವ್ರು ತುಂಬ ಬರಿ ಅಂಥವ್ರು ಇವ್ರು ಕಿರಣ್ ಕುಮಾರ್ ಗುರೂಜಿ. ಅದಕ್ಕೆ ನಿಮ್ಗೆ ಹೇಳೋದು, ಯಾರೇ ಏನೇ ಕಷ್ಟ ಅಂತ ಹೇಳಿ ಬಂದ್ರೂ ಒಂದು ಸರ್ತಿ ಅವ್ರನ್ನ ನೆನೆಸ್ಕೊಂಡು ಮಾಡಿ ನೀವು ಅವ್ರನ್ನ ಭೇಟಿ ಆದರೆ ನಿಮ್ಮ ಕಷ್ಟ ಅಂತೂ ಖಂಡಿತವಾಗಿ ಪರಿಹಾರ ಆಗುತ್ತೆ. ಇದಕ್ಕೆ ಉದಾಹರಣೆ ನಾನೇ. ನಂಗೆ ತುಂಬ ಹೆಲ್ತ್ ಇಶ್ಯೂಸ್ ತುಂಬ ಇತ್ತು. ಏನೇನೋ doctor first stage of cancer ಅಂತ ಹೇಳಿದರು. ಅದರಿಂದಾಗಿ ಮನೆಯಲ್ಲಿ ಮೆಂಟಲ್ ಹೆಲ್ತ್ ನಂದಂತೂ ಕೆಟ್ಟು ಹೋಗಿತ್ತು, ನಂದು ದೇಹ ಸ್ಥಿತಿ ಕೆಟ್ಟೋಗಿತ್ತು, ಅದು ಬೇರೆಯೇ. ಬಟ್ ಮನೆಯಲ್ಲಿರೋ ಗಂಡ, ಮಕ್ಕಳು, ತಾಯಿ, ತಮ್ಮ ಎಲ್ಲರೂ ಅವ್ರಿಗೆ ಎಲ್ಲ ಒಂಥರ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಥರ ಆಗುತ್ತೆ. ಆ ಮಾತಿಗೆ ಅಂತಂದರೆ ಈಗ 10 ಇಯರ್ಸ್.